MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಈಗ ಇದೇ ಶಾಲೆಯಲ್ಲಿ ಸುಮಾರು 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಕನ್ನಡ ಶಿಕ್ಷಕರಾಗಿ ನೂರಾರು ವಿದ್ಯಾರ್ಥಿಗಳನ್ನ ತಯಾರು ಮಾಡಿ ಸಾಕಷ್ಟು ಹೆಸರನ್ನ ಪಡೆದಿದ್ದಂತಹ ನಮ್ಮ RK sir ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ ಮೊದಲಿಗೆ. ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳು ಸರ್ ಹಾಡು ಹೇಳ್ಬೇಕು ಸರ್, RK sir ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಒಂದು ಹಾಡನ್ನು ಹೇಳ್ಬಿಟ್ಟು ತಾವು ಒಂದೆರಡು ಮಾತನ್ನು ಮಾತಾಡಿ. ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮ ಸನ್ಮಾನ ಕಾರ್ಯಕ್ರಮ. ಒಬ್ಬೊಬ್ಬರಿಗೆ ನಾವು ನಿಧಾನವಾಗಿ ಸನ್ಮಾನ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಈ ಒಂದು ಸನ್ಮಾನ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬೇಕು ಅಂತ ನಾನು ಕೋರ್ತಾ RK sir ಹಾಡು ಹೇಳ್ಬಿಟ್ಟು ಒಂದು ಎರಡು ಮಾತನ್ನ ಮಾತಾಡ್ಬೇಕು.
ನಮಸ್ಕಾರಗಳು. ಒಂದು ಮಾತಿದೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ. ಎಸ್, ನಿಜವಾಗ್ಲೂ ಅನಿಸ್ತಿದೆ. ಯಾಕಂದ್ರೆ ಇಲ್ಲಿ ವೇದಿಕೆ ಕೂತವರೆಲ್ಲ ಇಲ್ಲಿಯ ಸ್ಟೂಡೆಂಟ್ಗಳೇ ಇದ್ದಾರೆ ಅಲ್ವಾ? ನೋಡಿದಾರಲ್ಲ. ಓಕೆ, ಇಲ್ಲಿ ಹಳೆಯ ವಿದ್ಯಾರ್ಥಿಗಳೆಲ್ಲ ವೇದಿಕೆ ಮೇಲೆ ಕೂತಿದ್ದಾರೆ, ಹೊಸ ಚಿಗುರುಗಳು ಮುಂದೆ ಕೂತಿದ್ದೀರಾ. ನಮ್ಮ ಶಾಲೆ ಸೊಬಗು ಚೆನ್ನಾಗಿ ಕಾಣ್ತದೆ, ಯಾಕಂದ್ರೆ ನಾವೆಲ್ಲ ಇದೀವಲ್ಲ. ಓಕೆ, ಹಾಗಾಗಿ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅನ್ನುವಂತೆ ಒಂದು ಸುಂದರ ಕಾರ್ಯಕ್ರಮ ಇದು. ಬಹಳ ಬೇಸರ, ಯಾಕೆ ಅಂತಂದ್ರೆ ಏನಾದ್ರು ಮಾತ್ ಎಷ್ಟರೇ ಅಂತ ಬೀಳ್ಕೊಡುಗೆ ಕೊಡೋದು ಈ ಶಾಲೆಯಲ್ಲಿ. ನಾನು ಬಂದು 10 ವರ್ಷ ಆಯ್ತು, ಬರೀ ಬೀಳ್ಕೊಡುಗೆ ಕೊಡೋದೇ ಆಯ್ತು. ಯಾಕಂದ್ರೆ ಒಳ್ಳೊಳ್ಳೆಯವ್ರನ್ನೆಲ್ಲ ಬೀಳ್ಕೊಡುಗೆ ಕೊಡ್ತಾ ಇದೀವಿ, ಯಾರನ್ನು ಉಳಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಅದೇನೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಒಳ್ಳೊಳ್ಳೆ ಟೀಚರ್ಸ್, ಇಲ್ಲಿರುವಂತ ಕೆಲಸ ಮಾಡಿದಂತ ಎಲ್ಲಾ ಟೀಚರ್ಸ್ ಉತ್ತಮ ಟೀಚರ್ಸ್, ಅವರೆಲ್ಲ ಬೀಳ್ಕೊಡುಗೆ ತಗೊಂಡು ಹೋಗ್ತಾನೆ ಇದ್ದಾರೆ. ಇಲ್ಲೇ ಇದ್ದಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರ್ತಿತ್ತು ಶಾಲೆ ಅನ್ನೋದು ನನ್ನ ಒಂದು ಸಂತೋಷ ವಿಚಾರ. ಓಕೆ, ನಾನು ಈ ಶಾಲೆಯಲ್ಲಿ 10 ವರ್ಷ ಕೆಲಸ ಮಾಡಿದ್ದೀನಿ. ಈ ಕಳೆದ ಒಂದು ವರ್ಷ, ಅಂದ್ರೆ ಹಿಂದಿನ ವರ್ಷ ಜೂನ್ ತಿಂಗಳಲ್ಲಿ ನಾನು ವರ್ಗಾವಣೆ ಕೆಂಚನಹಳ್ಳಿಗೆ ಹೋಗ್ಬೇಕು ಬಂತು, ಅನಿವಾರ್ಯ ಅದು. ಅದರಲ್ಲೂ ಸಹ ನಾನು ಫಸ್ಟು ಚಿಂತಾಮಣಿ ಬಂದಾಗ ಫೋನಲ್ಲಿ ಮಾತಾಡಿದ ಒಬ್ಬ ವ್ಯಕ್ತಿ ಅಂತಂದ್ರೆ ಅದೇ ಸುಬ್ಬಿ ರೆಡ್ಡಿ ಸರ್, ಅಂದ್ರೆ ನಮ್ಮ SR sir. ನನಗೆ ಗೊತ್ತೇ ಇರ್ಲಿಲ್ಲ, ನನಗೆ ಅವ್ರು ಮತ್ತೆ ಇದೇ ಶಾಲೆಗೆ ಬರ್ತಾರೆ ಅಂತಾನು ಗೊತ್ತಿರ್ಲಿಲ್ಲ. ಬಟ್ ಬಂದು ಫೋನ್ ಮಾಡಿದಾಗ, ಸರ್ ನನಗೆ ಈ ತರ ನಿಮ್ ಫ್ರೆಂಡ್ ಇದಾರಲ್ಲ, ಅವ್ರು ತುಂಬಾ ಆತ್ಮೀಯರು, ನಾವು ನಮ್ಮೂರವ್ರೆ ಅಂದಾಗ ಹೌದಪ್ಪ ಬಾ ಅಂತ ಮಾತಾಡ್ಸಿದ್ರು. ಅವ್ರಿಗೂ ನೆನಪಿದೆ ಆ ವಿಷಯ. ಓಕೆ, ಆನಂತರ ಈ ಶಾಲೆಯಲ್ಲಿ ನಾವು ನೋಡಿದ ಹಾಗೆ ತುಂಬಾ ರಿಸಲ್ಟ್ ವಿಚಾರದಲ್ಲಿ ಬಂದಾಗ ಬಹಳ ವೀಕ್ ಇತ್ತು. ಯಾಕಂದ್ರೆ ಒಂದಾನೊಂದ್ ಕಾಲದಲ್ಲಿ ಈ ಶಾಲೆಯಲ್ಲಿ 500ಕ್ಕಿಂತ ಹೆಚ್ಚು ಮಕ್ಕಳಿದ್ರಂತೆ. ನಾವು 2013ರಲ್ಲಿ ಬಂದಾಗ 160 ಮಕ್ಕಳಿದ್ರು. ಯಾಕೆ ಹಾಗಾಯ್ತು ಏನಂದ್ರೆ ಅಲ್ಲಿ ಒಳ್ಳೊಳ್ಳೆ ಟೀಚರ್ಸ್ ಎಲ್ಲ ಬಿಟ್ಟೋಗ್ಬಿಟ್ಟಿದ್ರು. ಒಳ್ಳೊಳ್ಳೆ ಟೀಚರ್ಸ್ ಇದ್ರು, ಹೇಳಿದ್ರು ನಮ್ಗೆಲ್ಲ, ಸರ್ 500ಕ್ಕಿಂತ ಹೆಚ್ಚು ಸ್ಟ್ರೆಂತ್ ಇತ್ತು, ಬಹಳ ಜನಸಂದಣಿ ತರ ಇರೋದು. ಆಮೇಲೆ ಒಳ್ಳೊಳ್ಳೆ ಟೀಚರ್ಸ್ ಎಲ್ಲ ಹೋದ್ಮೇಲೆ ಮಕ್ಕಳೆಲ್ಲ ಮತ್ತೆ ಅಡ್ಮಿಷನ್ ಕಡಿಮೆ ಆಯ್ತು ಅಂತ ಹೇಳಿದ್ರು. ಬರ್ತಾ ಬರ್ತಾ ಮತ್ತೆ ಏನಾಯ್ತು ಅಂದ್ರೆ ರಿಸಲ್ಟ್ ಎಲ್ಲ ಕಡಿಮೆ ಆಗಿತ್ತು. ಅಂತ ಸಂದರ್ಭದಲ್ಲಿ ನಮಗೆ ಸಿಕ್ಕಿದ್ದು ಸುಭಾಷ್ ಚಂದ್ರ ಬೋಸ್ ಸರ್. ಅವ್ರ ಜೊತೆ ಕೆಲಸ ಮಾಡಿದಂತ ಶಿಕ್ಷಕರು ಸಹ ವೇದಿಕೆಯಲ್ಲಿದ್ದಾರೆ. ತುಂಬಾ ಅತ್ಯುತ್ತಮವಾಗಿ ಕೆಲಸ ಮಾಡಿ ನಿರ್ವಹಿಸ್ತಿದ್ರು. ಹಾಗೆ ಹಾಗೆ ಒಳ್ಳೆ ಕೆಲಸ ತೆಗಿಸ್ತಾ ಇದ್ರು. ನಾವು ರಿಸಲ್ಟ್ ತರಬೇಕಾಗಿತ್ತು ಮೇನ್, ನಮ್ಮ ಪರಿಸರಕ್ಕಿಂತ ರಿಸಲ್ಟ್ ದೊಡ್ಡ ಇಂಪಾರ್ಟೆಂಟ್ ಆಗಿತ್ತು. ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಅತ್ಯುತ್ತಮ ರಿಸಲ್ಟ್ ಅಂತಂದ್ವಿ. ಆ ವರ್ಷ ಒಂದ್ 3 ವರ್ಷ, 3 ವರ್ಷನೂ ಲ್ಯಾಪ್ಟಾಪ್ ಬಂತು ನಮ್ಮ ಶಾಲೆಗೆ. ಆದ್ರೆ ನಮ್ಮ ಶಾಲೆಯಲ್ಲಿ ಏನ್ ಕೊರತೆ ಅಂದ್ರೆ ಎಲ್ಲ ನೀರಿದೆ, ಬಟ್ ಏನಂದ್ರೆ ಒಂದು ಪರಿಸರ ಚೆನ್ನಾಗಿಲ್ಲ. ನಾವು ಪ್ರತಿ ವರ್ಷ ಪರಿಸರ ದಿನಾಚರಣೆ ಗಿಡ ನಾಡ್ತಿದ್ವಿ, ಮತ್ತೆ ಮುಗಿದೋಯ್ತು, ಅಲ್ಲಿಗೆ ಕ್ಲೋಸ್. ಯಾಕಂದ್ರೆ ನಾವು ಅದ್ರ ಕಡೆ ಅಷ್ಟೊಂದು ನಿಗಾ ವಹಿಸ್ತಾ ಇರ್ಲಿಲ್ಲ, ಯಾರಾದ್ರೂ ಬೇಕಾಗಿತ್ತು ಆ ನಿಗಾ ವಹಿಸೋಕೆ. ಅಂತ ಸಂದರ್ಭದಲ್ಲಿ ಬಂದಿದ್ದು ನಮ್ಮ ಸುಬ್ಬಿರೆಡ್ಡಿ ಸರ್. ಅದಕ್ಕೂ ಹೆಚ್ಚಾಗಿ ಇಲ್ಲಿ ಶಾಲೆ ವಾತಾವರಣ ಅಂದ್ರೆ ಇಲ್ಲಿ ಲೋಕಲ್ ಇದ್ರ ಅರ್ಥ ಮಾಡ್ಕೊಂಡು ಲೋಕಲ್ನವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದ್ರೆ ಇಲ್ಲಿ ತುಂಬಾ ಒಳ್ಳೆಯ ಸ್ಥಳೀಯರು ತುಂಬಾ ಸಪೋರ್ಟಿವ್ ಈ ಶಾಲೆಗೆ. ನನ್ಗೆ ಗೊತ್ತಿರೋ ಹಾಗೆ ಇಲ್ಲಿವರೆಗೂ ಈ ಶಾಲೆಯಲ್ಲಿ ಸ್ಥಳೀಯರು ಬಂದು ಗಲಾಟೆ ಮಾಡಿದ್ ನೋಡೇ ಇಲ್ಲ ನಾನು. ಅವರೆಲ್ಲ ಶಾಲೆಗೆ ಸಪೋರ್ಟಿವ್. ಯಾವ್ದಾರ ಪ್ರೋಗ್ರಾಮ್ ಇರ್ಲಿ ಕರೆದ್ರೆ ಬರ್ತಾರೆ, ಬಂದ್ ವೇದಿಕೆ ಹಂಚ್ಕೋತಾರೆ, ನಾವೆಲ್ಲ ಹೇಳಿದ್ ಕೇಳಿಸ್ಕೋತಾರೆ. ಅವ್ರು ಹೇಳಿದ್ಮೇಲೆ ಅದಕ್ಕೆ ಏನ್ ಬೇಕು ಅದು ಕೆಲಸ ಮಾಡೋದ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡುತ್ತೆ. ಅಂತ ಸಮಯದಲ್ಲಿ ಸುಬ್ಬಿರೆಡ್ಡಿ ಸರ್ ಸಹ ಇಲ್ಲಿನ ಎಲ್ಲರ ಜೊತೆ ಸೇರ್ಕೊಂಡು ಈ ಶಾಲೆನ ಒಂದು ಸಮುದಾಯ ಕೇಂದ್ರ ತರ ಮಾಡ್ಬಿಟ್ರು. ಯಾಕಂದ್ರೆ ಸುತ್ತಮುತ್ತ ಶಾಲೆಗಳಿಗೆ ಇದೇ ಹೈಸ್ಕೂಲ್ ಆಗಿದ್ರು, ಹೈಸ್ಕೂಲ್ ಅಂತ ಹೆಸರಿತ್ತಷ್ಟೇ, ಒಂದು ಸಮುದಾಯದ ಕೇಂದ್ರ ಆಗ್ಬೇಕು ಅಂದ್ರೆ ಇಲ್ಲೊಬ್ಬ ನಾಯಕ ಬೇಕಾಗಿತ್ತು. ಹಾಗಾಗಿ ಇಲ್ಲಿರುವಂತ ಎಲ್ಲಾ ಸ್ಥಳೀಯರನ್ನ ಒಗ್ಗೂಡಿಸ್ಕೊಂಡು ಇಲ್ಲಿರುವ ಶಿಕ್ಷಕರನ್ನೆಲ್ಲ ತಮ್ಮ ಗಣನೆಗೆ ತೆಗೆದುಕೊಂಡು ಅಚ್ಚುಕಟ್ಟಾಗಿ ಶಾಲೆಯನ್ನು ನಿರ್ವಹಿಸಿದ್ದಾರೆ. ಸುಮಾರು 3 ವರ್ಷಗಳು ಬದಲಾವಣೆ ಆಗೋಯ್ತು ನೋಡಿ. ಪ್ರತಿಯೊಂದು ಗಿಡಗಳನ್ನು ತುಂಬಾ ಅಚ್ಚುಕಟ್ಟಾಗಿ ಹಚ್ಚಿದ್ದಾರೆ, ಎಲ್ಲ ನಾರ್ ಮಾಡಿ ಹಚ್ಚಿದ್ದು, ಯಾವುದನ್ನು ಇದನ್ನ ಮಾಡಿಲ್ಲ, ಎಲ್ಲ ನಾರ್ ಮಾಡಿ ಹಚ್ಚಿದ್ದು. ಜೊತೆಗೆ ಅವ್ರು ದಿನ ಬರ್ಬೇಕಾದ್ರೆ ಬೈಕಲ್ಲಿ ಒಂದ್ ಗಿಡ ಇಟ್ಕೊಂಡ್ ಬಂದಿರೋರು. ಇಲ್ಲೊಂದ್ ಕೊಂಬೆ ನೋಡಿ, ಆ ಕೊಂಬೆ ಬೈಕಲ್ಲಿ ಬಂದಿರೋದು. ನಾನು ಅಲ್ಲಿ ಹೋಗಿದ್ದೆ, ಆ ಮನೆ ಹತ್ರ ಹೋಗಿದ್ದೆ, ಆ ಸರ್ ಮನೆ ಹತ್ರ ಹೋಗಿದ್ದೆ, ಡಾಕ್ಟರ್ ಮನೆ ಹತ್ರ ಹೋಗಿದ್ದೆ, ಈ ತಗೋ ಬಂದೆ ಅಂತ ದಿನ ಒಂದ್ ಗಿಡದ ಆ ಒಂದು ಬ್ಯಾಗಲ್ಲಿ ಒಂದ್ ಗಿಡ ತಂದೇ ಇರೋರು, ಯಾವ್ದೋ ಒಂದು. ಅದನ್ನೆಲ್ಲ ನಡ್ಬೇಕು. ಅವೆಲ್ಲ ನೆಟ್ಟಿದ ಗಿಡಗಳೆಲ್ಲ ಇದಾವೆ, ಇವಾಗ ಎಲ್ಲ ಇದಾವೆ. ಹಾಗಾಗಿ ಈ ಪರಿಸರವನ್ನ ಜಾಗೃತ ಮಾಡೋ ರೀತಿಯಲ್ಲಿ, ಹಾಗೆ ಈ ಶಾಲೆಯಲ್ಲಿ ಭೌತಿಕವಾಗಿ ಇನ್ನಷ್ಟು ಹೆಚ್ಚಿಸೋಕೆ, ಭೌತಿಕವಾದ ಸಂಪನ್ಮೂಲ ಅಂದ್ರೆ ಈ ಕೊಠಡಿಗಳ ಸಂಖ್ಯೆ ಮತ್ತೆ ನಿರ್ವಹಣೆ ಮಾಡೋದ್ರಲ್ಲಿ, ಹಾಗೆ ಮತ್ತೆ ಶಾಲೆ ಒಳಗಡೆ ಪಾಠ ಪ್ರವಚನ ಅತ್ಯುತ್ತಮ ಕಾರ್ಯನಿರ್ವಹಿಸಿದಂದ್ರೆ ನಮ್ಮ ಸುಬ್ಬಿರೆಡ್ಡಿ ಸರ್. ಹಾಗಾಗಿ ಅವರು ಈ ಶಾಲೆಗೆ ಕೊಟ್ಟಂತ ಕೊಡುಗೆ ಇದು ಕೊನೆಯವರೆಗೂ ಇರುತ್ತೆ. ಯಾರಾದ್ರೂ ಕೇಳಿದ್ರೆ, ಓ ಇದು ಈ ಸರ್ ಮಾಡ್ದಾಗ ಇದ್ದಿದ್ದು ಅಂತ ಹೇಳ್ತಾರೆ. ಅಂತಹ ಅತ್ಯುತ್ತಮ ಕೆಲಸ ಮಾಡಿ ಅವ್ರಿಗೆ ವರ್ಗಾವಣೆಯಾಗಿ ಹೋಗ್ತಾ ಇದ್ದಾರೆ. ಅದು ಅಂತ ಅದೇ ಹೇಳಿದೆ, ನಾನು ಹೇಳಿದ್ನಲ್ವಾ, ಈ ಶಾಲೆಯಲ್ಲಿ ಎಲ್ಲ ಒಳ್ಳೆ ಕೆಲಸ ಮಾಡೋರೆಲ್ಲ ಬೇಗ ವರ್ಗಾವಣೆ ಆಗ್ಬಿಡ್ತಾರೆ. ಕೊನೆವರೆಗೂ ಇದ್ರೆ ಇನ್ನೂ ಎಂತ ಅಭಿವೃದ್ಧಿ ಆಗ್ತಿತ್ತು ಅನ್ಸುತ್ತೆ. ಆದ್ರೆ ಅನಿವಾರ್ಯ, ಹೋಗ್ಲೇಬೇಕು, ಹಾಗಾಗಿ ವರ್ಗಾವಣೆ ಆಗಿ ಹೋಗ್ತಾರೆ. ಮತ್ತೊಬ್ಬ ನನ್ನ ಗೆಳೆಯ, ಗೊತ್ತಲ್ಲ ನಿಮ್ಗೆಲ್ಲ, ನಮ್ಮ ಕುಚುಕು ಗೆಳೆಯ ಯಾರಂತ, TS sir ಎಲ್ಲರೂ ಹೇಳ್ತಾರೆ ನೀವು ಹುಡ್ತಾನೆ ಫ್ರೆಂಡ್ಸಾ ಅಂತ. ಇಲ್ಲ ಇಲ್ಲ ಇಲ್ಲ, ಹುಡ್ತಾ ಫ್ರೆಂಡ್ಸ್ ಅಲ್ಲ, ನಾವು 10 ವರ್ಷದಿಂದ ಫ್ರೆಂಡ್ಸ್. ಆದ್ರೆ ನಾವು ಹುಡ್ತಾನೆ ಫ್ರೆಂಡ್ಸ್ ಅಂತ ಬಿಡುತ್ತೆ. ಎಂತ ಸಮಯದಲ್ಲಾದ್ರೂ ಅವ್ನು ನನ್ನನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಎಂತ ಸಮಯದಲ್ಲೂ ಅವ್ನು ನನ್ನನ್ನು ಬಿಟ್ಟು ಬರೋದಿಲ್ಲ. ಎಲ್ಲಾ ಸಮಯದಲ್ಲೂ ಜೋಡಿಯಾಗಿ ಇರ್ತೀವಿ. ಅವ್ನು ಯಾರಾದ್ರೂ ಫೋನ್ ಎತ್ತಿಲ್ಲ ಅನ್ಬೋದು, ಅದು ನನ್ನ ಫೋನ್ ಅಂದ್ರೆ ಎತ್ತೇ ಇರ್ತಾನೆ. ಅಷ್ಟು ಆತ್ಮೀಯ. ನಾವಿಬ್ರು ಒಂದೇ ಸರಿಗೆ ಶಾಲೆ ಬಂದಿದ್ದು. ಒಂದು ಶಾಲೆಯಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಸ್ಥಳೀಯ ಗೊತ್ತಿರೋ ವ್ಯಕ್ತಿ ಇರಬೇಕು. ಹಾಗಾಗಿ ನಮ್ಮ ಸ್ಥಳೀಯ ಮಟ್ಟದಲ್ಲಿರುವಂತಹ ಜನರನ್ನ ಸೆಳೀಲಿಕ್ಕೆ, ಹಾಗೆ ಇಲ್ಲಿ ಮಕ್ಕಳ ಬಗ್ಗೆ ಕ್ರಮ ವಹಿಸ್ಲಿಕ್ಕೆ, ಜೊತೆಗೆ ಈ ಸ್ಥಳೀಯ ಮಟ್ಟದಲ್ಲಿ ಶಾಲೆಯನ್ನ ಮತ್ತು ಆ ಸಮುದಾಯದೊಂದಿಗೆ ಬೆರೆಸ್ಲಿಕ್ಕೆ ಮತ್ತೊಬ್ಬ ಕಾರಣಕರ್ತರು ಅಂದ್ರೆ ನಮ್ಮ TS sir. TS sir ಹೋಗ್ಬಾರ್ದು, ಅವರು ಅನಿವಾರ್ಯವಾಗಿ ಹೋಗಿದ್ದಾರೆ. ನಾನು ಹೇಳ್ದೆ, ಯಾಕೆ ಹೋದೆ ನೀನು, ಇರ್ಬೇಕಿತ್ತು ಆ ಶಾಲೆಯಲ್ಲಿ, ನಿನ್ನ ಅವಶ್ಯಕತೆ ಇತ್ತು ಅಂತ. ಏ ಇಲ್ಲ ಬಂದ್ಬಿಟ್ಟೆ, ಇವಾಗ ಅನಿಸ್ತಿದೆ ಅಲ್ಲೇ ಇರ್ಬೇಕಿತ್ತು ಅಂತ. ನಾನು ಹೇಳ್ದೆ, ಇನ್ನೊಂದ್ 3 ವರ್ಷ ಕಳ್ಕೊ ಮತ್ತೆ ಬಾ ಇದೆ ಸ್ಕೂಲ್ಗೆ, ಯಾಕಂದ್ರೆ ನಿನ್ನ ಅವಶ್ಯಕತೆ ಇದೆ ಶಾಲೆಯಲ್ಲಿ. ಯಾಕಂದ್ರೆ ನೀನು ಇಲ್ಲಿ ಎಲ್ಲಾ ವ್ಯವಸ್ಥೆಯನ್ನು, ಯಾಕಂದ್ರೆ ಈ ಶಾಲೆಯಲ್ಲಿ ಬೋಧನೆ ಆಗಿರ್ಬೋದು ಅಥವಾ ಈ ಬೇರೆ ಬೇರೆ ಕೆಲಸಗಳು, ಶಾಲೆಯ ಕೆಲಸಗಳನ್ನ ಅವ್ನು ಹೇಳ್ಬಿಟ್ರೆ, ಶ್ರೀನಿವಾಸಿಗೆ ಹೇಳಿದಾರಂದ್ರೆ ಒಂದು ಲೇಟ್ ಆಗ್ಬೋದು, ಒಂದು 5 ನಿಮಿಷನೋ ಒಂದಿನ ಲೇಟ್ ಆಗ್ಬೋದು. ಅದು ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಾನೆ. ಯಾವುದೇ ಕೆಲಸ ಆದ್ರೂ ಅಷ್ಟೇ ಪರ್ಫೆಕ್ಟ್ ಆಗಿ. ಅದೊಂದ್ ಸ್ವಲ್ಪ ಲೇಟ್ ಆಗೈತೆ ಅಂತಂದ್ರೆ ಏನೋ ಕಾರಣ ಇಲ್ಲ ಇರ್ಬೋದು, ಆದ್ರೆ ಮಾಡೋ ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಮಾಡ್ತಾನೆ. ಅವ್ನಿಗೇನಾದ್ರೂ ಒಂದ್ ಕೆಲಸ ಒದಗಿಸ್ಕೊಟ್ಬಿಟ್ರೆ ಹೇಗ್ ಬೇಕು ಅದನ್ನ ಅಚ್ಚುಕಟ್ಟಾಗಿ ಮಾಡ್ತಾನೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಶಾಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಆಗಸ್ಟ್ 15 ಇದೇ ವೇದಿಕೆಯಲ್ಲೇ ಆಚರಿಸ್ಬೇಕು ಅಂತ HM ಎಲ್ಲರೂ ಸೇರಿ ಮಾತಾಡ್ಕೊಂಡ್ರು. ಹಾಗಾಗಿ ಇಲ್ಲಿ ಸ್ಥಳೀಯರನ್ನೆಲ್ಲ ಕರೆಸಿ ಮಾತಾಡಿ, ಇಲ್ಲಿ ಸ್ಕೂಲ್ಗಳ HMಗಳನ್ನೆಲ್ಲ ಕರೆಸಿ ಮಾತಾಡಿ ಇಲ್ಲಿ ಅದ್ದೂರಿಯಾಗಿ ಮಾಡ್ಬೇಕು ಅಂದಾಗ ನಾವು ಹೇಳಿದ್ವಿ ಸರ್, ಸರ್ ನಾವು ಕೈ ಜೋಡಿಸ್ತೀವಿ, ಹೆಂಗ ಅದ್ದೂರಿಯಾಗಿ ಮಾಡೋಣ ಅಂತ. ಆ ಸರ್ ಬೇರೆ ಬೇರೆ ದಾನಿಗಳು ಹಿಡ್ಕೊಂಡು ಪ್ರೈಸ್ ಕೊಟ್ರೆ ಮಕ್ಕಳ ಸಂಖ್ಯೆ ಅಥವಾ ಪ್ರೋತ್ಸಾಹ ಕೊಟ್ರೆ ಈ ಪ್ರೋಗ್ರಾಮ್ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಪ್ರೈಸ್ ಕೊಡೋ ಕೆಲಸ ನಾವು ಮಾಡಿದ್ರೆ, ವೇದಿಕೆ ಕೆಲಸ ಎಲ್ಲ ನಮ್ ಶ್ರೀನಿವಾಸ್ ಮತ್ತು ಇನ್ನೊಬ್ಬ ಸರ್ ಎಲ್ಲ ಸೇರಿ ಮಾಡ್ತಿದ್ರು. ಬೆಳಗ್ಗೆ 3 ಗಂಟೆಗೆ ಎದ್ದು ಬರೋಣ. ಒಂದೊಂದ್ಸಲ ಅವತ್ತು ಫಸ್ಟ್ ಟೈಮ್ ಮಾಡಿದಾಗ ರಾತ್ರಿ ಇಲ್ಲೇ ಮಲ್ಕೊಂಡಿದ್ದ. ಏ ಯಾಕೋದ್ರೆ ಬೆಳಗ್ಗೆ ಎದ್ದು ಬರಕ್ಕಾಗಲ್ಲ ಕಷ್ಟ ಅಂದ್ಬಿಟ್ಟು ಬಟ್ಟೆ ಎಲ್ಲ ನಾವಿಬ್ರು ಹೊಸ ಬಟ್ಟೆ ತಗೊಂಡ್ವಿ. ನಾನ್ ಮನೆ ಹೋಗ್ತೀನಿ ಅಂದ್ರೆ ಅವ್ನು ಬಟ್ಟೆ ತಗೊಂಡ್ ರಾತ್ರಿ 10:30 ಹುಡುಗರೆಲ್ಲ ಬಂದ್ ಕರ್ಕೊಂಡ್ ಬಂದ್ ರಾತ್ರಿ ಎಲ್ಲ ಕೂತ್ಕೊಂಡು ವೇದಿಕೆ ಸಿದ್ಧಗೊಳಿಸಿದ. ಬೆಳಗ್ಗೆ ಎದ್ದು ನೋಡಿದ್ರೆ ವೇದಿಕೆಯಲ್ಲಿ ಫೋಟೋ ಎಷ್ಟು ಚೆನ್ನಾಗಿ ಬರ್ತಿದಲ್ಲ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ನಮ್ಮ ಶ್ರೀನಿವಾಸ್ ಸರ್. ಹಾಗೆ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ದ. ಮತ್ತೊಂದು ಸೈನ್ಸ್, ನೀವು ಸೈನ್ಸ್ ಯಾರಾದ್ರೂ ಬನ್ನಿ ಅವ್ರ ಹತ್ರ ಸುಮ್ನೆ ಬಂದ್ ಮಾತಾಡಿ, ಯಾವ ವಿಷಯನ ಕೇಳಿ ಪಕ್ಕಾ ಹೇಳ್ತಾನೆ. ಏ ಸೈನ್ಸ್ ಬೇಡ ಕನ್ನಡ, ಕನ್ನಡನೂ ಹೇಳ್ತಾನೆ. ಏ ಕನ್ನಡ ಬೇಡ ಇಂಗ್ಲಿಷ್, ಇಂಗ್ಲಿಷ್ ಹೇಳ್ತಾನೆ. ಏ ಬೇಡ ಮ್ಯಾಥ್ಸ್, ಮ್ಯಾಥ್ಸ್ ಹೇಳ್ತಾನೆ. ಏ ಬೇಡ ಬೇಡ ಸೋಸ್ ಅದನ್ನು ಹೇಳ್ತಾನೆ. ಏನಿಲ್ಲ ಅಂದ್ರೂ ಓಕೆ ಹಿಂದಿನ ಹೇಳಕ್ ರೆಡಿ ನಾವು. ಅಷ್ಟು ಜ್ಞಾನವಂತ ನಮ್ಮ ಶ್ರೀನಿವಾಸ್, ಎಲ್ಲ ವಿಷಯಗಳು ಗೊತ್ತು ಅವನಿಗೆ. ನೀವು ಅವ್ನ್ ಕರ್ಕೊಂಡ್ಬಿಟ್ಟು ಸೈನ್ಸ್ ಬಗ್ಗೆ ನೀವು ಬುಕ್ಸೇ ಮುಟ್ಟಲ್ಲ ಅವನು ಅಲ್ವಾ? ನೀವೆಲ್ಲ ನೋಡಿದ್ರ ಬುಕ್ಸ್ ಯಾವ್ದು ಹಿಡ್ಕೊಂಡಿದ್ರ? ಒಂದು ದಿನ ಬುಕ್ಸ್ ಹಿಡಿಯಲ್ಲ ಅವನು. ಜಸ್ಟ್ ಹಿಂಗ್ ಬುಕ್ ಹಿಂಗ್ ಓಪನ್ ಮಾಡಿ 2 ಸರಿ ಓದಿದಂದ್ರೆ ಬಂತು ಆನ್ಸರ್ ಅಂತಾನೆ ಇಲ್ಲಿ ಬಂದ್ರು. ಆದ್ರೆ ಹೊಡೆತ ಮಾತ್ರ ಅಷ್ಟೇನ್ ಕಡಿಮೆ ಏನ್ ಬೀಳ್ತಿರ್ಲಿಲ್ಲ ಬಿಡು.
ಅಲ್ವಾ? ಚೆನ್ನಾಗಿ ಹೊಡೆತ ತಿಂದಿರ್ತೀರಾ. ಆದ್ರೆ ಯಾರು ಹೊಡೆತ ತಿಂದ್ರು ಬಹಳ ಪ್ರೀತಿಯಿಂದ ಹೊಡೆತ ತಿಂದಿರಿ. ಇಲ್ಲಿವರೆಗೂ ಯಾರು ಕಂಪ್ಲೇಂಟ್ ಮಾಡಿಲ್ಲ, ಯಾಕಂದ್ರೆ ಅಷ್ಟು ಹೊಡೆತ ಬೀಳುತ್ತೆ ಅಷ್ಟೇ, ಆದ್ರೆ ಅಷ್ಟೇ ಪ್ರೀತಿ. ಮತ್ತೆ ಆಟದ ವಿಚಾರದ ಬಂದ್ರೆ ಅವನೊಂಥರ ರಾಕ್ಷಸ ಇದ್ದಂಗೆ ನಿಮ್ಗೆ ಅಲ್ವಾ? ಅವ್ರು ಯಾರು ಅಪೋಸಿಟ್ ಟೀಮ್ನವ್ರು ಗೆಲ್ಬಾರ್ದು, ಅವ್ರು ಗೆಲ್ಲಕ್ ಸಾಮರ್ಥ್ಯ ಇರ್ಲಿ ಅಪೋಸಿಟ್ ಟೀಮ್ನವ್ರಿಗೆ, ಅವ್ರು ಸೋಲ್ಬೇಕಷ್ಟೇ. ನಮ್ಮವ್ರು ವೀಕ್ ಇರ್ಲಿ, ನಮ್ಮವ್ರು ಗೆಲ್ಬೇಕಷ್ಟೇ, ಅದೇನ್ರ ಆಗ್ಲಿ ಆಯ್ತಾ. ಒಂದೊಂದ್ಸರಿ ನನ್ ಕೈಗೆ ಜಗಳ ಆಡ್ತಿದ್ದವನು, ನನ್ ಕೈಗೆ ಜಗಳ ಆಡ್ಬಿಡೋದು, ಮತ್ ಸಾಯಂಕಾಲ ಹೋಗ್ಬೇಕಾದ್ರೆ ಇಬ್ರು ಬೈಕಲ್ಲೇ ಹೋಗೋದು. ನಮ್ಗೆ ಆಂಜರ್ ಸರ್ ಅಂತಿದ್ರು, ಸರ್ ಹಿಂಗ್ ನೋಡಿ ಅಂದ್ರೆ, ನೀವ್ ಬಿಡಪ್ಪ ಸ್ವಲ್ಪ ಜಗಳ ಆಡಿದ್ರೆ ಸಾಯಂಕಾಲ ಬೈಕ್ ಹತ್ಕೊಂಡು ಹೋಗ್ತೀನಿ, ನಿಮ್ ಜಗಳ ನಂಬಲ್ಲ ನಾವು ಅಂತಿದ್ರು. ಕ್ಲಾಸ್ಗೆಲ್ಲ ಜಗಳ ಆಡ್ತಿದ್ರು, ಕ್ಲಾಸ್ ಹೋಗೆಲ್ಲ ಜಗಳ ಆಡ್ತಿದ್ದ. ಆಮೇಲೆ ಶಾಲಾ ಅಂತ ಸ್ಪೋರ್ಟ್ಸ್ ಮಾಡಿದಾಗ ನಮ್ ವಿಶ್ವನಾಥ್ ಒಂದ್ ಟೀಮ್ ಮಾಡ್ಬಿಡು ಬೇಕಂತ ಅಪೋಸಿಟ್ ಟೀಮ್ ಕೊಡ್ತಿದ್ರು. ನಾನು ರವಿ ಬೇರೆ ಬೇರೆನೆ ಇರ್ಬೇಕು ಅನ್ನೋ ರೀತಿಲಿ ಆ ವಿಶ್ವನಾಥ್ ಸರಿ ಮಾಡಿ TS ಒಂದ್ ಟೀಮ್, ನನ್ ಟೀಮ್ ಪಕ್ಕ ಜಗಳ, ಫೈನಲ್ ನಮ್ದೇ, ಜಗಳ ನಮ್ದೇ, ಓಕೆ. ಮತ್ತೆ ಸಾಯಂಕಾಲ ಬೈಕ್ ಹತ್ಕೊಂಡು ಹೋಗ್ತಾ ಇದ್ವಿ. ಅದು ಅಷ್ಟೇ ಮರ್ತ್ ಬಿಡ್ತಿದ್ವಿ. ಇವಾಗ್ಲೂ ಅಷ್ಟೇ ಆ ಆತ್ಮೀಯತೆ ಹಂಗೆ ಇದೆ. ಆ ಶ್ರೀನಿವಾಸ್ ಜೊತೆ ಈ ಶಾಲೆಗೆ ಅವನ ಅವಶ್ಯಕತೆ ಇದೆ. ಮತ್ತೆ ಅವನಿಗೆ ಸಾಧ್ಯವಾದ್ರೆ ಅವ್ನು ಇಲ್ಲೇ ಲೋಕಲ್ ಬಾಯ್ ಅಲ್ವಾ, ಹಾಗಾಗಿ ಮತ್ತೆ ಇದೇ ಶಾಲೆ ಬರ್ಲಿ. ಈ ಶಾಲೆಯಲ್ಲಿ ಏನ್ ಅಳೆದುಳಿದ ಕಾರ್ಯಕ್ರಮ ಇದೆ ಎಲ್ಲವನ್ನು ಪೂರ್ಣಗೊಳಿಸಿ ಈ ಶಾಲೆಯ ಹೆಸರನ್ನ ಇನ್ನಷ್ಟು ಕೀರ್ತಿ ಹೆಚ್ಚಿಸ್ಲಿ ಅಂತ ಶ್ರೀನಿವಾಸ್ಗೆ ಒಳ್ಳೆ ದೇವರ ಆರೋಗ್ಯನ ಕೊಡೋ ಜೊತೆಗೆ ಅವ್ನು ಹೋದಂತ ಈ BO ಆಫೀಸಲ್ಲೂ ಸಹ ಅವ್ನ್ ಒಳ್ಳೆ ಹೆಸರು ಬರ್ಲಿ, ಅವನ್ನೆಲ್ಲರೂ ಮತ್ತೆ ಮೆಚ್ಕೊಂಡು ಅವರು BO ಆಫೀಸಲ್ಲಿ ನಾವು ಕಳ್ಸೋದಿಲ್ಲ ಇವನ್ನ, ಇವನ್ ಇಲ್ಲೇ ಇಟ್ಕೊಂತೀವಿ ಅಂತ ನಂಗೆ ಆಗ್ಬೇಕು, ಆ ತರ ಬೆಳಿಲಿ ಅಂತ ದೇವರ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಓಕೆ, ಮತ್ತೊಬ್ರು ಅಂದ್ರೆ ನಮ್ಮ KCM sir ಮತ್ತೆ HTM sir, ಅವ್ರ ಜೊತೆ ನಾನು ಸುಮಾರು 3 ವರ್ಷಗಳ ಕೆಲಸ ಮಾಡಿದ್ದೀನಿ. ಕೊರೋನಾ ಅವಧಿಯಲ್ಲಿ ಅವ್ರು ಬಂದಿದ್ದು ನಮ್ಮ ಶಾಲೆಯಲ್ಲಿ. ಅದ್ಭುತವಾಗಿ ನಂಗೆ HTM sir ಹೊಟ್ಟೆ ಕಿಚ್ಚು ಅಂದ್ರೆ ಅಕ್ಷರ ತುಂಬಾ ಚೆನ್ನಾಗಿ ಬರೀತಾರೆ, ಬಹಳ ದುಂಡು ಅಕ್ಷರ ಬರೀತಾರೆ. ನನಗೆ ಅಕ್ಷರ ಚೆನ್ನಾಗಿ ಬರೆಯಕ್ ಬರಲ್ಲ ಅಷ್ಟೇ, ಅದೊಂದು ಬೇಜಾರು ನನಗೆ. ಅವ್ರ ಅಕ್ಷರ ನೋಡಿದಾಗಲ ಅಂತ ಎಷ್ಟು ಚೆನ್ನಾಗಿ ಬರೀತಾರಲ್ಲ ಇವ್ರ ಅಕ್ಷರ ಅಂತ. ತುಂಬಾ ಸಹನಶೀಲರು. ಏನೋ ನಾನು ಕೆಲವೊಂದು ಹೇಳ್ದಾಗೆಲ್ಲ ನಾನು ಮಾತಾಡ್ತಿದ್ದೆ ಮತ್ತೆ ಕೇಳ್ತಿದ್ದೆ, ಬಟ್ ಅಷ್ಟೇ ಆತ್ಮೀಯತೆ ಇತ್ತು. ಅವ್ರು ಎಲ್ಲ ಇದ್ರು ಯಾವ ಎಲ್ಲರ ಕಣ್ಣಾಗ್ಲೂ ಸಹ ಈಗ್ಲೂ ನಗುಮುಖದಿಂದ ಮಾತಾಡಿಸ್ತಾರೆ, ನಗುಮುಖದಿಂದ ಕೇಳ್ತಾರೆ. ಹಾಗೆ ಮಕ್ಳಿಗೂ ಅಷ್ಟೇ ತುಂಬಾ ಪ್ರೀತಿ ಪಾತ್ರರು ಅವರು ಸಹ. ಈ ಶಾಲೆ ನನ್ಗೂ ಅನ್ಸುತ್ತೆ, ನಮ್ಗೆ ಅವ್ರು ಇಲ್ಲೇ ಲೋಕಲ್ ಆಗಿದ್ರಿಂದ ಈ ಶಾಲೆ ಇರ್ಬೇಕಿತ್ತು ಅನ್ಸುತ್ತೆ. ಯಾಕಂದ್ರೆ ನಾವೆಲ್ಲ ಬಿಟ್ಟು ಹೋದ್ರೆ ಅನಾಥ ಆಗೋದ್ ಬೇಡಾಗಿತ್ತು. ಇವ್ರೊಂದ್ 3 ವರ್ಷ ಇದ್ಬಿಟ್ಟು ಇನ್ನೊಂದ್ 3 ಜನ ಕರ್ಕೊಂಡ್ಬಂದ್ಬಿಟ್ಟು ಮತ್ತೆ ಹೋಗ್ಬೋದಿತ್ತು ಅನ್ನಿಸ್ತು. ಬಟ್ ಅವರು ಅನಿವಾರ್ಯ ಹೋಗ್ಲೇಬೇಕು, ವರ್ಗಾವಣೆ ಅವ್ರದೇ ಆದ ಕಾರ್ಯಗಳಿರುತ್ತೆ, ಕೆಲಸಗಳಿರುತ್ತೆ, ಅವ್ರದೇ ಆದ ಪರ್ಸನಲ್ ಆದ ವಿಷಯಗಳಿರುತ್ತೆ, ಹಾಗಾಗಿ ಹೋಗ್ಲೇಬೇಕಾಗುತ್ತೆ. ಅವರು ಹೋಗಿದ್ದಾರೆ. ಹೋದ ಶಾಲೆಯಲ್ಲಿ ಅವರು ಒಳ್ಳೆಯ ಕಾರ್ಯಕ್ರಮ ಕೆಲಸವನ್ನು ಮಾಡ್ಲಿ, ಅಲ್ಲಿ ಇನ್ನಷ್ಟು ಹೆಸರನ್ನ ಗಳಿಸ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಮತ್ತೊಬ್ರು ನನ್ನ ಕನ್ನಡ ಟೀಚರ್, ನಮ್ಮ ಒಂಥರ ಒಂದ್ ಹೆಗಲು, ಒಂದ್ ಸಬ್ಜೆಕ್ಟ್ ಇನ್ನೊಂದ್ ಸಬ್ಜೆಕ್ಟ್ ಅಂತಲ್ಲ, ಅದಂಗಲ್ಲ, ಒಂದೆರಡು ಹೆಗಲು. ಒಂದು ಇಬ್ರು ಕನ್ನಡ ಟೀಚರ್. ನಾವು ಅದ್ಭುತವಾಗಿ ಅವರು ತುಂಬಾ ಹೇಳ್ತಿದ್ರು, ರವಿ ನಂಗೆ ತುಂಬಾ ವಿಷಯಗಳು ಮೊದಲೆಲ್ಲ ಒಳ್ಳೊಳ್ಳೆ ಕಾಂಪಿಟೇಟಿವ್ ಎಕ್ಸಾಮ್ ಬರೋದು, ತುಂಬಾ ಜ್ಞಾನವಂತರು, ತುಂಬಾ ಜಾಣರು, ಹಾಗೆ ಎಲ್ಲಾ ಕೆಲಸಗಳನ್ನು ಮಾಡ್ತಾರೆ. ಅವ್ರು ನಗ್ನಗ್ತಾನೆ ಇರ್ತಿದ್ರು, ಯಾವಾಗ್ಲೂ ನಗ್ನಗ್ತಾನೆ ಕೆಲಸ ಮಾಡುವಂತರು. ಮಾಡೋ ಕೆಲಸ ನಾನೇ ಅಷ್ಟು ಪ್ರಾಕ್ಟೀಸ್ ಮಾಡಿಸ್ತಿರ್ಲಿಲ್ಲ, ಅವ್ರು ತುಂಬಾ ಪ್ರಾಕ್ಟೀಸ್ ಮಾಡ್ತಿದ್ರು. ಬರ್ಸ್ಬೇಕು ಬರ್ಸ್ಬೇಕು, ಬಿಡಂಗಿಲ್ಲ, ಅದು ಹೆಂಗಾರ ಆಗ್ಲಿ ಅಂತ. ದಿನ ಅದನ್ನೇ ಬರೋದು, ನಮಗೆ ದಿನ ಅದನ್ನೇ ಬರೋದು ಬೋರ್ ಹೊಡಿತೈತೆ ಅಂದ್ರೆ ಅವ್ರು ಅದು ಬೇಕಾಗಿಲ್ಲ, ಅವ್ರಿಗೇನು ರಿಸಲ್ಟ್ ಬೇಕಷ್ಟೇ. ಇವರು ಹಿಂಗೆಲ್ಲ ಹೇಳಿದ್ರು ಮನೇಲಿ ಓದಲ್ಲ ಅಂತ. ನನಗೀಗ ಅನಿಸುತ್ತೆ ಹೌದು ಕರೆಕ್ಟ್, ಅವ್ರು ಮಾಡೋದೇ ಕರೆಕ್ಟ್ ಅಂತ, ಪದೇ ಪದೇ ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ. ಓಕೆ, ತುಂಬಾ ಅದ್ಭುತವಾಗಿ ಕೆಲಸ ಮಾಡಿ ಈ ಶಾಲೆಯ ನನ್ನ ಕನ್ನಡ ಭಾಷೆ ವಿಷಯದಲ್ಲಿ ಉತ್ತಮವಾದ ಫಲಿತಾಂಶ ತಂದು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ದೇವ್ರು ಒಳ್ಳೆ ಆರೋಗ್ಯವನ್ನ ಆಯುಷ್ಯನ್ನ ಕೊಟ್ಟು ಕಾಪಾಡ್ಲಿ. ಅವರು ಮತ್ತೆ 3 ವರ್ಷ ಆದ್ಮೇಲೆ ನಮ್ಮ ಶಾಲೆಗೆ ಟ್ರಾನ್ಸ್ಫರ್ ಆಗಿ ಬರ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದೀನಿ. ವಿಚಿತ್ರ ಏನ್ ಗೊತ್ತಾ, ಈ ಶಾಲೆ ಬಿಟ್ಟೋದ್ರು ನಮ್ ಶಾಲೆ ನಮ್ ಶಾಲೆ ಅಂತೀನಿ. ನಮ್ ಶಾಲೆಗೆಲ್ಲ ಬೈತಾರೆ, ಏನ್ ಮಾತ್ ಮಾತು ನಿಮ್ ಶಾಲೆ, ಇದ್ಯಾರ ಶಾಲೆ ಅಂತ. ನನ್ ಇಲ್ಲಿ ಬಿಟ್ಟು ಹೋದ್ರು ಈಗ್ಲೂ ನಮ್ ಶಾಲೆ ಅಂತೀನಿ. ಅದೇನೋ ಒಂಥರ ಈ ಮಣ್ಣು ಆಗಿದೆ ಅನ್ಸುತ್ತೆ. ಇಲ್ಲಿ ಯಾರು ಬಿಟ್ಟು ಹೋದರು ಎಲ್ಲ ಹೆಸರು ಗಳಿಸಿ ಹೋಗ್ತಾರೆ. ಇಲ್ಲಿ ಕೆಲಸ ಮಾಡಿದಂತ ಎಲ್ಲಾ ಟೀಚರ್ಸ್ ಆಗಿರ್ಬೋದು, ಅವರೆಲ್ಲರೂ ಹೆಸರು ಗಳಿಸಿದ್ದಾರೆ. ಈ ಶಾಲೆಯಲ್ಲಿ ಪ್ರಾಮಾಣಿಕವಾಗಿ ತುಂಬಾ ಓದಿದಂತ ಎಲ್ಲಾ ಮಕ್ಕಳು, ನಿಜವಾಗ್ಲೂ ನಾವು ಪಾಠ ಮಾಡಿದ ಮಕ್ಕಳೆಲ್ಲ ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿದ್ದಾರೆ, ಕೆಲವರು ಬೇರೆ ಬೇರೆ ಕಂಪ್ನಿಯಲ್ಲಿ ಇದ್ದಾರೆ. ಅವರೆಲ್ಲ ಹೇಳ್ತಾರೆ, ಇವಾಗ್ಲೂ ಬಹಳ ಖುಷಿ ಆಗುತ್ತೆ ಸರ್, ನನಗೆ 20 ಲ್ಯಾಕ್ಸ್ ತಮ್ಮ ಮಂತ್ ಇದು ಇಯರ್ಲಿ ಸಂಬಳ ಸರ್ ಹಂಗಿಲ್ಲ ಅಂದಾಗ ನನಗೆ ಶಾಕ್ ಆಗೋ ಜೊತೆ ಒಂದು ಖುಷಿ ಆಗುತ್ತೆ, ನಾನ್ ಪಾಠ ಮಾಡಿದ್ದಲ್ಲ ಅಂತ. ಆದ್ರೆ ಅಷ್ಟೇ ವಿನಯತೆಯಿಂದ ಹೇಳ್ತಾರೆ, ಸರ್ ಇದೆಲ್ಲ ಕಾರಣ ಆಗಿದ್ದು ನಿಮ್ಮಿಂದ ಸರ್ ಅಂತ. ಹೌದು, ತುಂಬಾ ಶ್ರಮ ಪಟ್ಟಿದ್ದೀವಿ ನಿಮಗೋಸ್ಕರ, ನಿಮ್ಮ ಮುಂದಿನ ಭವಿಷ್ಯಕ್ಕೂ ತುಂಬಾ ಶ್ರಮ ಪಟ್ಟಿದ್ದಾರೆ ಎಲ್ಲ ಶಿಕ್ಷಕರು. ಆ ಎಲ್ಲ ಶ್ರಮ ವ್ಯರ್ಥ ಆಗೋದ್ ಬೇಡ. ಈಗ ಸರ್ ಹಾಕೊಟ್ಟಂತ ಹಾದಿಯನ್ನ ಎಲ್ಲರೂ ನೀವು ಪಾಲಿಸಿ ಮುಂದೆ ಜೀವನದಲ್ಲಿ ಒಳ್ಳೆ ದಾರಿಯಲ್ಲಿ ಹೋಗ್ತೀರಾ ಅಂತ ಹೇಳ್ಕೊಳ್ತಾ ನಾನು ಹೇಳಿದೆ. ಮತ್ತೊಮ್ಮೆ ನೀವೆಲ್ಲ ಹೊಸ ಚಿಗುರುಗಳಿದ್ದೀರಲ್ಲ, ನೀವು ಈ ವೇದಿಕೆ ಮೇಲೆ ಬರಬೇಕು. ಯಾಕಂದ್ರೆ ಇಲ್ಲಿದ್ದಂತಹ ಎಲ್ಲ ಗೊತ್ತು ನಿಮ್ಗೆ, RGK Srinivas ಆಗಿರ್ಬೋದು, ನಾಗರಾಜ್ ಸರ್ ಎಲ್ಲರೂ ಅಷ್ಟೇ, ಅವ್ರ ಮಕ್ಕಳು ಅವರೆಲ್ಲ ಅಷ್ಟೇ ಸಪೋರ್ಟಿವ್ ಆಗಿದ್ರು. ಅವ್ರು ಓದಿದ್ದೆಲ್ಲ ಇದೇ ಶಾಲೆಯಲ್ಲಿ. ಆ ಪ್ರತಿ ವರ್ಷನೂ ರಿಸಲ್ಟ್ ಬೇಕು ಅಂದಾಗೆಲ್ಲ ಅವರು ನಿಜವಾಗ್ಲೂ ನಾವೇ 5 ರೂಪಾಯಿ ಖರ್ಚು ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ, 5-10 ಸಾವಿರ ಖರ್ಚು ಮಾಡಿ ಪಾಸಿಂಗ್ ಪ್ಯಾಕೇಜ್ ಎಲ್ಲ ಕೊಡ್ಸಿದ್ರು. ಬಹಳ ಖುಷಿ ಆಗುತ್ತೆ. ಈ ಕಾಲಕ್ಕಲ್ಲ, ಆ ಕಾಲಕ್ಕೆ ಅಷ್ಟು ಇದಿದ್ರು ಅಂದ್ರೆ ಅವ್ರ ಶಾಲೆ ಬಗ್ಗೆ ಬಹಳ ಅಭಿಮಾನ ಇದೆ. ನಾಗರಾಜ್ ಸರ್ ಮಗನು ಇಲ್ಲೇ ಓದಿದ್ದು, ಒಳ್ಳೆ ವಿದ್ಯಾರ್ಥಿ ಅವನು, ಅವ್ರ ತಂದೆ ತರನೇ ಅವನು ಉತ್ತಮ ವಿದ್ಯಾರ್ಥಿ. ಹಾಗಾಗಿ ಇಲ್ಲಿರುವಂತ ಎಲ್ಲಾ ಪೋಷಕರು ಇಲ್ಲೇ ಓದಿದ್ದು, ಇಲ್ಲಿರುವಂತ ಎಲ್ಲಾ ಗ್ರಾಮ ಪಂಚಾಯತಿ ಅಧ್ಯಕ್ಷರು 3/4% ಇದೇ ಶಾಲೆಯಲ್ಲಿ ಓದಿದ್ದು. ಹಾಗಾಗಿ ನೀವು ಹಂಗೆ ಓದಿ ಒಳ್ಳೆ ಹೆಸರು ಗಳಿಸಿ ನೀವು ಸಹ ಈ ವೇದಿಕೆ ಹಂಚ್ಕೊಳ್ತೀರ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ದೇವರು ಶುಭ ಕೊಡ್ಲಿ, ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನೆಲ್ಲ ಹಿರಿಯರಿಗೆ, ಈ ಶಾಲೆಯ ಕೆಲಸ ಮಾಡಿಕೊಟ್ಟಂತ ನನ್ನೆಲ್ಲ ಹಿರಿಯ ಮಿತ್ರರಿಗೂ ಸಹ ಧನ್ಯವಾದಗಳು. ಯಾಕಂದ್ರು ನಾನು ಯಾವಾಗ್ಲೂ ಬೇಜಾರಾಗ್ಬೇಡಿ ಯಾರು, ನಾ ತೆಲುಗು ಅಂದಾಗೆಲ್ಲ ಕೊಳಕ್ ಭಾಷೆ ಅಂತ ಬೈತಾ ಇರ್ತೀನಿ. ಯಾಕೆಂದ್ರೆ ನನ್ನ ಮನಸ್ಸಿನ ಭಾಷೆ ಕನ್ನಡ ಅಂತ. ಹಾಗೆಲ್ಲ ಬೇಜಾರಾಗ್ಬೇಡಿ. ಬಟ್ ನಾನು 10 ವರ್ಷ ಆದ್ರೆ ಇಲ್ಲಿವರೆಗೂ ತೆಲುಗು ಕಲ್ತಿಲ್ಲ, ನನ್ಗೆಲ್ಲರೂ ಬೈತಾರೆ.
ಹಲೋ. ಹಾ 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 ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಹಾ ಹಾ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಓಕೆ, ನಾನು ಸುಮಾರು 600 ಕಿಲೋಮೀಟರ್ ದೂರದಿಂದ ಈ ಊರಿಗೆ ಬಂದಿದ್ದೀನಿ. ನಿಜವಾಗ್ಲೂ ನನ್ನ ಇಲ್ಲಿ ಯಾರು ನನ್ನ ಹೊರಗ್ನವನಂತ ಪ್ರೀತಿಸೇ ಇಲ್ಲ. ನಮಗೆ ತುಂಬ ಬೆಂಬಲ ನೀಡಿದ್ದಾರೆ. ನಾನು ಈ ಶಾಲೆಯಲ್ಲಿ ಪಾಠ ಮಾಡಿದ್ದಕ್ಕೆ ಅನ್ಸುತ್ತೆ ತಾಲೂಕಲ್ಲೆಲ್ಲ ಗುರ್ಸ್ಕೊಂಡಿದ್ದೀನಿ, ಡಿಸ್ಟಿಕಲ್ಲೆಲ್ಲ ಗುರ್ಸ್ಕೊಂಡಿದ್ದೀನಿ, ಎಲ್ಲ ಕಡೆನೂ ಕೆಲವು MRP ಕೆಲಸ ಮಾಡೋಕ್ಕೂ ಕಾರಣ ಆಗಿದ್ದೀನಿ. ಕಾರಣ ಈ ಶಾಲೆ. ಈ ಶಾಲೆಯಲ್ಲಿ ನಾನು ಇಷ್ಟು ನಿಷ್ಠಾವಂತ ಕೆಲಸ ಮಾಡಿದ್ದಕ್ಕೆ, ತುಂಬ ಪ್ರಾಮಾಣಿಕ ಎಫರ್ಟ್ ಹಾಕಿದ್ದಕ್ಕೆ ನನಗೆ ಒಳ್ಳೆ ನಾಲೆಜ್ ಸಿಕ್ಕಿದೆ, ಜೊತೆಗೆ ನನಗೆ ಅಷ್ಟೇ ಗೌರವ ಸಿಕ್ಕಿದೆ. ಹಂಗಾಗಿ ಈ ಮಣ್ಣಿಗೆ, ಈ ಶಾಲೆಗೆ ತುಂಬ ನಾನು ಚಿರಋಣಿಯಾಗಿರ್ತೀನಿ. ನಾನು ಎಷ್ಟೋ ಹೊರಗಡೆಯಿಂದ ಬಂದರು ನನ್ನನ್ನು ರವಿ ಅಂತ ನನಗೆ ಎಷ್ಟೋ ಜನ ಗೊತ್ತಿರಲ್ಲ, ಅವರೇ ಬಂದು ಹಗ್ ಮಾಡಿ ಮಾತಾಡ್ತಾ, "ಏನ್ ರವಿ, ಚೆನ್ನಾಗಿದೆಯಾ?" ಅಂತ ಅಂದಾಗ, ಓ, ನಾನು ಎಷ್ಟು ಗಳಿಸಿದ್ದೀನಲ್ಲ ಅನ್ಸುತ್ತೆ. ಅದು ಗಳಿಸೋಕ್ ಕಾರಣ ಈ ಶಾಲೆ. ಹಾಗಾಗಿ ಈ ಶಾಲೆಯನ್ನ, ಈ ಮಣ್ಣನ್ನ ಎಂದೂ ಮರೆಯಲ್ಲ, ನಿಮ್ಮನ್ನು ಮರೆಯಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಅಂದ್ರೆ ಅವರು ಮೊದಲ ಅಪಾಯಿಂಟ್ಮೆಂಟ್ ಆಗಿದ್ದ ಶಾಲೆ ಇದು. ಇದೇ ಅವ್ರ ತವ್ರ ಮನೆ. ಯಾಕೆಂದ್ರೆ ತವ್ರ ಮನೆ ಯಾವತ್ತು ಯಾವ ಹೆಣ್ಣು ಕೂಡ ಮರೆಯಲ್ಲ. ಮರಿತೀರಾ ನೀವೆಲ್ಲ? ಅದಕ್ಕೆ ರವಿ ಸರ್ ಕೂಡ ಈ ಒಂದು ಶಾಲೆಯನ್ನ ಮರೆಯೋದಿಲ್ಲ. ಯಾಕಂದ್ರೆ ಅವರ ತಮ್ಮ ಅವಿನಾಭಾವ ಸಂಬಂಧವನ್ನ ಎಳೆ ಎಳೆಯಾಗಿ ಬಿಡಿಸಿ ನಿಮ್ಗೆಲ್ರಿಗೂ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ನೀವು ಕೂಡ ನಾಳೆ ದಿನ ಅದೇ ರೀತಿ ಈ ಒಂದು ವೇದಿಕೆಯನ್ನು ಹಂಚ್ಕೊಳ್ಬೇಕಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ನೋಡಿ, ಇವರೆಲ್ಲ ಒಬ್ಬ ಉತ್ತಮ ವ್ಯಕ್ತಿಗಳಾಗೋದಕ್ಕೆ ಕಾರಣ ಈ ಒಂದು ಶಾಲೆ. ಅದೇ ಶಾಲೆಗೆ ಅವರು ಸೇವೆಯನ್ನ ನಡೆಸ್ಕೊಡ್ತಾ ಇದ್ದಾರೆ. ನೀವು ಕೂಡ ಉತ್ತಮ ಸತ್ಪ್ರಜೆಗಳಾಗಬೇಕು ಅಂತ ನಿಮ್ಗೆಲ್ರಿಗೂ ತಿಳಿಸ್ಕೊಟ್ಟಿದ್ದಾರೆ. ರವಿ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಈಗ.